ಹೊಸದುರ್ಗ ಪಟ್ಟಣದಲ್ಲಿ ಕರಡಿ ಕುಟುಂಬ ಪ್ರತ್ಯಕ್ಷಗೊಂಡಿದ್ದು ಸ್ಥಳೀಯರು ಆತಂಕಗೊಂಡಿದ್ದಾರೆ. ಹೊಸದುರ್ಗ ತಾಲೂಕಿನಲ್ಲಿ ಪದೇ ಪದೇ ಕರಡಿಗಳು ಕಾಣಿಸಿಕೊಳ್ಳುತ್ತಿದ್ದು ತಾಲೂಕಿನ ಜನತೆಯಲ್ಲಿ ಆತಂಕ ಮೂಡಿಸಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸಹ ಕರಡಿ ಸೆರೆಗೆ ಇಲ್ಲದ ಕಸರತ್ತು ಮಾಡುತ್ತಿದ್ದು ಚಾಲಾಕಿ ಕರಡಿಗಳು ಕೈಗೆ ಸಿಗದೆ ಓಡಾಟ ನಡೆಸುತ್ತಿವೆ. ಇನ್ನು ಆಗೊಮ್ಮೆ ಈಗೊಮ್ಮೆ ಗ್ರಾಮದ ಸಮೀಪದ ಕುಂಚಟಿಗ ಮಠದ ಬಳಿ ಕರಡಿಗಳು ಕಾಣಿಸಿಕೊಳ್ಳುತ್ತಿದ್ದು ಜನರಲ್ಲಿ ಆತಂಕ ಮನೆ ಮಾಡಿದೆ. ಇನ್ನು ಮಂಗಳವಾರ ಕೂಡ ರಾತ್ರಿ ಎಂಟು ಗಂಟೆಗೆ ಹೊಸದುರ್ಗ ನಗರದ ಹುಳಿಯಾರು ರಸ್ತೆಯಲ್ಲಿ ತೆರಳುವ ರಸ್ತೆಯಲ್ಲಿಯೇ ಕರಡಿಯ ಕುಟುಂಬ ಕಾಣಿಸಿಕೊಂಡಿದ್ದು ಇದು ಸಾರ್ವಜನಿಕರಲ್ಲಿ ಇನ್ನಿಲ್ಲದ ಆತಂಕಕ್ಕೆ ದೂಡಿದ್ದು ಅರಣ್ಯ ಇಲಾಖೆ ಇತ್ತ ಕಡೆ ಗಮನಹರಿಸಿ ಕರಡಿ ಸೆರೆಗೆ ಮುಂದಾಗಬೇಕಿದೆ.
ತುಂಬ ಬರುತ್ತೆ.
Thank you.